ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಆಗಸ್ಟ್ ಹದಿನೈದು ಬಂತು, ಎಲ್ಲ ಸೋಷಿಯಲ್ ಮೀಡ್ಯಾದಾಗ ಮಾತ್ರ ಏನು ವೈರಲ್ ಅಂದ್ರೆ ಕ್ರಾಂತಿವೀರ Sangolli Rayanna Jayanti. ಇದು ಮಾತ್ರ ಕಾಮನ್ ಅನ್ನಕ್ಕೆ ಬರೋದಿಲ್ಲ, ಯಾಕಂದ್ರೆ ಇದು ಆಗಸ್ಟ್ ಹದಿನೈದು ಹಿಂಗೆ ಬಂದಾಗ ಒಮ್ಮೆ Trend ಇರಬೇಕಾ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇಡೀ ಎಲ್ಲರಿಗೂ ಗೊತ್ತೈತಿ. ಅವನವ್ನು ಕರ್ನಾಟಕ ಬಿಟ್ಟು ಹೊರಗಿನ ಇತ್ರಾಸದೆ ರಾಯಣ್ಣನ ಬಗ್ಗೆ ಬುಕ್ಗಳು ಅದಾವ ಈಗ. ಅದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ, ಆದರೂ ನಾ ಹೇಳತ್ತೀನಿ. ರಾಯಣ್ಣ ಏನಪ್ಪ ಅಂದ್ರೆ ಫ್ರೀಡಮ್ ಫೈಟರ್ ಅಂತ ಹಲವಾರು ಬುಕ್ಗಳು ಅದಾವು. ಆದ್ರೆ ಆಗಸ್ಟ್ ಹದಿನೈದಕ್ಕೆ ಮಾತ್ರ ವೈರಲ್ ಆಗೋದಂದ್ರೆ ವೈರಲ್ ಆಗಬೇಕಾ, ಯಾಕಂದ್ರೆ ಅದು ಹಂಗೆ ಐತಿ. ಸಂಗೊಳ್ಳಿ ರಾಯಣ್ಣ ಏನು ಮಾಡಿದಾನಪ್ಪ ಅಂತ ಒಂದಷ್ಟು ಮಂದಿ ಕೇಳ್ಬೋದು. ಈ ವಿಡಿಯೋ ಅವ್ರಂತೇಳಿ ಹೋಗ್ಯನು, ಅವ್ನು ನಮಗೋಸ್ಕರ ಹೋರಾಡಿದಾನಂತೇಳಿ ಯಾವ ಲೌಡಿಕೆ ಬಾಲ್ಗೂ ಗೊತ್ತಾಗೋದು. ನಮ್ಮ ದೇಶಕ್ಕೋಸ್ಕರ ಹೋರಾಡಿದಾನ, ನಮ್ಮ ಧರ್ಮಕ್ಕೋಸ್ಕರ ಹೋರಾಡಿದಾನ. ಅವ್ನು ಹೋರಾಡ್ಬೇಕಾರ ಇಷ್ಟ. Information is information. Krantiveera Sangolli Rayanna Jayanti August ಹದಿನೈದು ನೋಡ್ರಿ, ಅವ್ರು ಹುಟ್ಟಿದ ದಿನಾಂಕ ಹೆಂಗೈತಿ ಮತ್ತು ಅವ್ರು ಮರಣ ಹೊಂದಿದ ದಿನಾಂಕ ಹೆಂಗೈತಿ. ಜನವರಿ ಅದ ಆಗಸ್ಟ್ ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದು ಹೆಂಗೈತಿ ಜಯಂತಿ. ಮತ್ತು ಇದು ಅನಾಹುತ ರೀ, ಅದು ಎಲ್ಲರಿಗೂ ಸಿಗುದಿಲ್ಲ. ಅದು ಸಾಯೋದೊಂದು ಡೇಟಾ, ಮರಣ ಒಂದು ಡೇಟಾ ಯಾರಿಗೂ ಸಿಗುದಿಲ್ಲ ಅದು. ಹಂಗೆ ರಾಯಣ್ಣಗೆ ಸಿಕ್ಕೈತೆ ಅಂದ್ರೆ ಏನೋ ಒಂದು ಮಾಡಿದಾರೋ ಅದಕ್ಕೆ ಅವ್ರಿಗೆ ಸಿಕ್ಕೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಹಂಗೆ ಮುಂದಿನ ಪಾರ್ಟ್ ಟು ರಾಯಣ್ಣನ ಫುಲ್ ಹಿಸ್ಟ್ರಿನ ಮಾಡಿಬಿಡೋನು ಒಂದು ವಿಡಿಯೋ, ನಿಮ್ಮ ಸಪೋರ್ಟ್ ಇತ್ತಂದ್ರೆ.